ಆದರೆ ನನಗೆಲ್ಲ ನಾ ಧನ್ಯವಾದಗಳನ್ನ ಅವ್ರನ್ನ ಹೇಳ್ಬೇಕು. ಯಾಕೆಂದ್ರೆ ಇವತ್ತು ಹೆಣ್ಮಕ್ಳು ಭಾಳಷ್ಟು ಕಡೆ ಹೋದಾಗ ಸರ್ ನಮ್ಗೆ ಆ ಸಿನಿಮಾ ಇಷ್ಟ ಆಯಿತು, ಈ ಸಿನಿಮಾ ಇಷ್ಟ ಆಯಿತು ಅಂತ ಮುಂಚೆ ಹೇಳ್ತಾ ಇದ್ರು. ಈಗ ಪ್ರತಿಯೊಬ್ಬರೂ ಕ್ಯಾಂಗರೂಲ್ ಎಷ್ಟು ಚೆನ್ನಾಗಿ ಕಾಣ್ತೀರಾ, ಕ್ಯಾಂಗರೂಲ್ ಎಷ್ಟು ಚೆನ್ನಾಗಿ ಕಾಣ್ತೀರಾ ಅಂತಾರೆ. ಸೊ ಅದಕ್ಕೆ ನಾನು ಏನು ಹೇಳಿ thanks ಹೇಳ್ಬೇಕಷ್ಟೇ. ಇನ್ನೊಂದು
ನನ್ನ ನೆಕ್ಸ್ಟ್ ಕ್ವೆಶನ್ ಅದೇ ಆಗಿತ್ತು, ಹೇಗ್ ಸಾಧ್ಯ ಅಂತ. ನಾನು ನಿಮ್ಮನ್ನ ನೋಡ್ತಾ ಇರೋದ್ರಿಂದ ಇವತ್ತಿನವರೆಗೂ ಆ ಫಿಸಿಕ್ ಹಂಗೆ ಮೇಂಟೈನ್ ಮಾಡಿದೀರಾ. ಟ್ವೆಂಟಿ ಇಯರ್ಸ್ ನೀವು ಆಸ್ ಎ ಆಕ್ಟರ್ ಆಗಿ ಇಂಡಸ್ಟ್ರಿಗೆ ಬಂದು ಇಪ್ಪತ್ತು ವರ್ಷ ಆಯ್ತಾ ಅಂತ ಅನ್ಸುತ್ತೆ. ಬಿಕ್ ನೀವೇ ಏನಾದ್ರೂ ನಿಮ್ ಹಳೆ ಸಿನಿಮಾನ ಮತ್ತೆ ಮಾಡಿದ್ರೆ ನೀವ್ ಹಾಗೆ ಕಾಣಿಸ್ತೀರಾ. ಫಸ್ಟ್ ಆದಿ ಮಾಡಿದ್ರು ಅಥವಾ ಸ್ನೇಹನ ಪ್ರೀತಿನ ಯಾವ್ದಾದ್ರು ಆದಿತ್ಯ ಅವರೇ ಮತ್ತೆ ಮಾಡ್ತಾರೆ ಅಂದ್ರೆ ಏನು ಡಿಫ್ರೆನ್ಸ್ ಕಾಣಿಸಲ್ಲ, ಹಾಗೆ ಕಾಣಿಸ್ತೀರಾ.
ಇಲ್ಲ, ಇನ್ಫ್ಯಾಕ್ಟ್ ಇನ್ನೂ ಜಾಸ್ತಿ ಫಿಟ್ ಆಗಿದ್ದೀನಿ ನಾನು ಇವಾಗ. ಆ ಕಾಲದಲ್ಲಿ ಸ್ವಲ್ಪ ದಪ್ಪ ಇದ್ದೆ, ಸೊ ಇವಾಗ ಇನ್ನೂ ಜಾಸ್ತಿ ಫಿಟ್ ಆಗಿದ್ದೀನಿ ನಾನು. ಸೊ ಯಾ ಸಿ ನಮಗೆ fitness for an actor is very important. ಏಕೆಂದರೆ ನಾವು ಬರೀ ಇಪ್ಪತ್ತು ವರ್ಷ ಆಯಿತು, ಇನ್ನು ಇಪ್ಪತ್ತು ವರ್ಷ ದುಡಿಬೇಕು ಸಿನಿಮಾ ಇಂಡಸ್ಟ್ರಿಗೆ. ಸೊ ಅದಕ್ಕೆ ಫೌಂಡೇಶನ್ ಇವಾಗಲೇ ಗಟ್ಟಿ ಮಾಡ್ಕೋಬೇಕು.
ಕಾಂಗರೂ ಸಿನಿಮಾ ನಿಮ್ಮ ಹತ್ರ ಅಪ್ರೋಚ್ ಬಂದಾಗ ನೀವ್ ಹಿಂಗೇನಾದ್ರೂ ಸೆಕೆಂಡ್ ಥಾಟ್ ಇತ್ತಾ? ಅಂದ್ರೆ ಇದು ಸ್ವಲ್ಪ ಬೇರೆ ತರದ ಕತೆ, ಫಸ್ಟ್ ಟೈಮ್ ಸ್ವಲ್ಪ ಫ್ಯಾಮಿಲಿ ಮ್ಯಾನ್ ಆಗಿ ಬೇರೆ ಏನಾದ್ರೂ ಯೋಚನೆ ಮಾಡಿದ್ರ ಅಥವಾ ಸೆಕೆಂಡ್ ಥಾಟ್ ಏನಾದ್ರೂ ಇತ್ತಾ, ಹೆಂಗ್ ವರ್ಕ್ ಆಗುತ್ತೆ, ನನಗಿದು ಓಕೆನಾ ಅಂತ ಏನಾದ್ರು?
ಸೊ ಒಂದು ಕಡೆ ಸ್ವಲ್ಪ ಗೊಂದಲ ಇತ್ತು, ಏಕೆಂದರೆ ಇಲ್ಲಿವರೆಗೂ ಆ್ಯಕ್ಷನ್ ಸಿನಿಮಾಸ್ ಮಾಡ್ಕೊಂಬಂದಿರೋ ಒಂದು ನಾಯಕ ನಟನಿಗೆ ಸಡನ್ ಆಗಿ ಆ್ಯಕ್ಷನ್ ಇಲ್ಲದೆ ಇರೋ ಸಿನಿಮಾ ಮಾಡಬೇಕು ಅಂದಾಗ ಎಲ್ಲೋ ಒಂದು ಕಡೆ ಆ ಗೊಂದಲ ಅನ್ನೋದು ಇದ್ದೇ ಇರುತ್ತೆ. ಬಟ್ ಎಸ್, I completely ನಾನು ನಂಬಿದ್ದು ನನ್ನ ಡೈರೆಕ್ಟರ್ನ, ನನ್ನ ಸ್ಕ್ರಿಪ್ಟ್ನ. ಸೊ ಅದು ಇವತ್ತು ಎಲ್ಲೋ ಒಂದು ಕಡೆ ಪೇ ಆಫ್ ಆಗಿದೆ. ಏಕೆಂದರೆ ಬರೀ ಪ್ರತಿ ಸಿನಿಮಾದಲ್ಲೂ ಬರೀ ಆ್ಯಕ್ಷನ್ನು ಫೈಟು ಮಾಡ್ಕೊಂಡೇ ಇದ್ದರೆ ಏನಾದ್ರು ಒಂದು ಡಿಫ್ರೆಂಟಾಗಿ ಮಾಡಬೇಕು ಅಂತ ನಮಗೂ ಒಂದು ಆಸೆ ಇರುತ್ತೆ. ಸೊ ಆ ಡಿಫ್ರೆಂಟ್ ಆಗಿರೋದು ಈ cinema Kangaroo. So somewhere I think I took a risk. ಯಾಕೆಂದರೆ ಭಾಳಷ್ಟು ಜನ ನಮ್ಮ ಅಭಿಮಾನಿಗಳು ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಫೈಟ್ ಎಕ್ಸ್ಪೆಕ್ಟ್ ಮಾಡ್ತಾರೆ, ಆ್ಯಕ್ಷನ್ ಎಕ್ಸ್ಪೆಕ್ಟ್ ಮಾಡ್ತಾರೆ, ಒಂದು ಕಮರ್ಷಿಯಲ್ ಎಲಿಮೆಂಟ್ಸ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಖುಷಿ ಏನಂದರೆ ಈ ಸಿನಿಮಾ ನೋಡಿದಾಗಲೂ ಅವ್ರಿಗೆ ಯಾರಿಗೂ ಇಲ್ಲಿ ಫೈಟ್ ಬೇಕು ಅಥವಾ ಕಮರ್ಷಿಯಲ್ ಎಲಿಮೆಂಟ್ಸ್ ಬೇಕು ಅಥವಾ ಹೀರೋಯಿನ್ ಜೊತೆ ಒಂದು ಸಾಂಗ್ ಬೇಕು, ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕೆಂದರೆ ಇಂಥ ಸಿನಿಮಾದಲ್ಲಿ ನಾವು ಅದನ್ನು ಮಾಡೋಕ್ಕೂ ಆಗಲ್ಲ. ಸೊ ಎಲ್ಲೋ ಒಂದು ಕಡೆ ಈ ಥರ ಒಂದು ಸಿನಿಮಾ ಮಾಡಿದ್ದು I think ನನ್ನ ಲಕ್ ಅನ್ಸುತ್ತೆ. ಯಾಕೆಂದ್ರೆ ಒನ್ ಮೋರ್ ಸಿನಿಮಾ ಒಂದು ಎದೆಗಾರಿಕೆ, ಎದೆಗಾರಿಕೆನಲ್ಲೂ ಏನು ಫೈಟ್ ಇರಲಿಲ್ಲ, ಸಾಂಗ್ ಇರಲಿಲ್ಲ, ಏನು ಅಂದರೆ ಒಂದು ಸಾಂಗ್ ಇತ್ತು, ಬಟ್ ಹೀರೋಯಿನ್ ಜೊತೆ ಡ್ಯೂಯೆಟ್, ಮಾಮೂಲಿ ಡ್ಯೂಯೆಟ್ ಆಡೋ ಥರ ಸಾಂಗ್ಸ್ ಯಾವುದೂ ಇರಲಿಲ್ಲ. ಸೊ ಹಾಗೆ I think ಒಂದು ಐದಾರು ಸಿನಿಮಾಗಳ ಮಧ್ಯೆ ಈ ಥರ ಒಂದು ಸಿನಿಮಾಗಳು ಮಾಡೋದು ಎಲ್ಲೋ ಅಕ್ಸೆಪ್ಟ್ ಮಾಡ್ತಾರೆ ಜನ ಅನ್ನೋದು ಗೊತ್ತಾಯಿತು. ಸೊ ಇನ್ಮೇಲಿಂದ ಈಗ ಇನ್ನು ಬರೋ ಮೂರ್ನಾಲ್ಕು ಸಿನಿಮಾಗಳು ಬರೀ ಆ್ಯಕ್ಷನ್ ಕಮರ್ಷಿಯಲ್ ಸಿನಿಮಾಗಳು ಬರ್ತವೆ. ಸೊ ಬಹುಶಃ ಅದಾದಮೇಲೆ ಬೇರೆ ಯಾವ್ದಾರು ಒಂದು ಈ ಥರ ಒಂದು ಸಿನಿಮಾ ಜಾನರ್ ಸಿನಿಮಾ ಮಾಡ್ಬೋದಾ, ಒಳ್ಳೆ ಕತೆ ಬಂದರೆ ನೋಡೋಣ.
ನಾನು ಈ ಸಿನಿಮಾ ನೋಡಿರೋದ್ರಿಂದ ನನ್ಗೆ ಏನ್ ಎಕ್ಸ್ಪೀರಿಯನ್ಸ್ ಅಂದ್ರೆ, ಫೈಟ್ ಇಲ್ಲ ಸಾಂಗ್ ಇಲ್ಲ ಅಂತ ಅಂದ್ರೂನು ನಿನ್ ಗಮನ ಆ ಕಡೆ ಈ ಕಡೆ ಒಂದ್ ಸೆಕೆಂಡ್ ಹೋಗೋದಿಲ್ಲ, ನೋಡ್ತಾನೆ ಇರ್ತೀವಿ what next. ಆಮೇಲೆ ಕ್ಲೂ ಕೂಡ ಇರಲ್ಲ ಏನಿದು ಅನ್ನೋವಂಥದ್ದು, ಕೊನೆಗೆ ಗೊತ್ತಾಗುತ್ತೆ ಆಕ್ಚುಲಿ ಏನು ಅಂತ. ಸೊ ನಾವು ಕ್ಯೂರಿಯಾಸಿಟಿಯಿಂದಾನೇ ಫುಲ್ ಸಿನಿಮಾ ನೋಡ್ತೀವಿ ಕೊನೆ ತನಕ. ಸೊ ಆ ಕ್ಯೂರಿಯಾಸಿಟಿ ಎರಡು ಗಂಟೆ ಹತ್ತು ನಿಮಿಷ ಸಾಂಗು ಫೈಟು ಇಲ್ಲದೆ ಆ ಕಥೆ ಕೂರಿಸ್ಕೊಳತ್ತಲ್ಲ ನಮ್ಮನ್ನ. ಸೊ ಅದು ಕ್ರೆಡಿಟ್ ಡೈರೆಕ್ಟರ್ ಕೊಡ್ಬೇಕಂತೀರಾ ಹೇಗೆ?
ಸೊ ಕಂಪ್ಲೀಟ್ ಕ್ರೆಡಿಟ್ ಡೈರೆಕ್ಟರ್ಗೆ. ಆಮೇಲೆ ನಾ ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ಕಾರಣ ಕೂಡ ಅದೇನೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.